Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಡೈಲಿ ರೊಟೀನ್ ಆಗಿರುತ್ತೆ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸರ್ ಮೈನಸ್ ಏನೇ ಇದ್ದರೂ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಮುಂದೆ ಬರುವ ವಿಡಿಯೋಗಳಲ್ಲಿ ತಿದ್ಕೊಂಡು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇವತ್ತಿನ ವಿಡಿಯೋ ಒಂದು ಪುಟ್ಟ ರಂಗೋಲಿಯೊಂದಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೋನು ಬೈಲಿ ಹಾಯ್. ಅಲ್ಲೇ ನಿಂತ್ಕೋ ದೂರದಲ್ಲಿ. ಹಾಂ.
Bye. I'm going to school. ನಾನು ಸ್ಕೂಲಿಗೆ ಹೋಗ್ತಿದ್ದೀನಿ.
ಸೊ ಆದ್ಯ ಸ್ಕೂಲ್ಗೆ ರೆಡಿಯಾಗಿದ್ದಾಳೆ. ಸೊ ನಾನು ಕೂಡ ಹೋಗ್ತಾ ಇದ್ದೀನಿ. ಯಾವಾಗಲೂ ಹಸ್ಬೆಂಡೇ ಹೋಗಿ ಬಿಟ್ಬಿಟ್ಟು ಬರ್ತಾರೆ. ಒಂದೊಂದು ಸತಿ ಬಂದು ಟಿಫನ್ ಮಾಡ್ತಾರೆ ಮನೇಲಿ, ಒಂದೊಂದು ಸರಿ ಬಿಟ್ಬಿಟ್ಟು ಹಾಗೆ ಅವರು ಕೂಡ ಡ್ಯೂಟಿಗೆ ಹೋಗ್ಬಿಡ್ತಾರೆ. ಇವತ್ತು ನಾನು ಜೊತೆಲೇ ಹೋಗ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬಟ್ಟೆ, ಸೋಪು ಮತ್ತು ಪಾತ್ರೆ ತೊಳೆ ಸೋಪ್ ಎಲ್ಲನೂ ಖಾಲಿಯಾಗಿತ್ತು. ಹಾಗಾಗಿ ಹಸ್ಬೆಂಡ್ನ ತೊಗೊಂಬನ್ನಿ ಅಂತ ಹೇಳಿದ್ರೆ ನನಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನೀನು ಬಾ, ಮತ್ತು ಬೇಕಾದರೆ ಮನೆ ಹತ್ರ ಡ್ರಾಪ್ ಮಾಡ್ತೀನಿ ಅಂದರು. ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೀನಿ.
My friend.
ಈಗ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಸೊ ನಿನ್ನೆ ರಾತ್ರಿ ಅಂದರೆ ಇದು ಸ್ಯಾಟರ್ಡೇಯ ಲಾಗ್ ಆಗಿರುತ್ತೆ. ನಿನ್ನೆ ಫ್ರೈಡೇ ರಾತ್ರಿ ಆಟ ಆಡಬೇಕಾದ್ರೆ ಓನರ್ ಆಂಟಿ ಮನೇಲಿ ಬಿದ್ದುಬಿಟ್ಲು. ಪಾಪ ಎಷ್ಟು ದಪ್ಪ ಸ್ವೆಲ್ಲಿಂಗ್ ಬಂದಿತ್ತು ಅಂತ ಹೇಳಿದ್ರೆ ಇಷ್ಟುದ್ದ ಬಂದುಬಿಟ್ಟಿತ್ತು. ಸೊ ಅದಕ್ಕೆ ಐಸ್ ಕ್ಯೂಬು ಮತ್ತು ಸುದ್ದ ಎಲ್ಲ ಹಾಕಿ ಹಚ್ಚಿದ್ದೆ. ಎಕ್ಸಾಮ್ ಬೇರೆ ಇದೆ, ರಿವಿಷನ್ ಮಾಡಿಸ್ತಾ ಇದ್ದಾರೆ ಸ್ಕೂಲಲ್ಲಿ. ಹಾಗಾಗಿ ಸ್ಕೂಲಿಗೆ ಕಳಿಸ್ದೇ ಇರೋಕ್ಕೂ ಆಗಲ್ಲ. ಸುಮ್ಮನೆ ಮನೇಲಿದ್ದರೆ ಮೊಬೈಲು ಈ ಥರ ಗಾಯಗಳು ಮಾಡ್ಕೊತಾಳೆ ಅಂತ ಹೇಳ್ಬಿಟ್ಟು ಇವತ್ತು ಸ್ಯಾಟರ್ಡೆ ಬೇಗನೆ ಬರ್ತಾಳೆ ಅಂತ ಹೇಳ್ಬಿಟ್ಟು ಸ್ಕೂಲಿಗೆ ಕಳಿಸಿದೆ ನೋಡಿ. ಕೈ ಸೊ ಕೈಯಲ್ಲಿ ಕೂಡ ಏಟ್ ಮಾಡ್ಕೊಂಡಿದ್ಲು, ಅದಾದರೂ ಪರವಾಗಿಲ್ಲ. ಬಟ್ ಹಣೆ ಮೇಲೆ ಎಷ್ಟು ದಪ್ಪ ಊದ್ಕೊಂಡಿತ್ತು. ಇವತ್ತು ಸ್ವಲ್ಪ ಓಕೆ ಅಂತ ಅನಿಸ್ತು ನನಗೆ. ಸೊ ಮಕ್ಕಳು ಮನೇಲಿ ಓಡಾಡ್ಕೊಂಡು ನಗ್ನಾಗ್ತಾಯಿದ್ರೆ ಅದು ನೋಡೋಕ್ಕೆ ಚೆಂದ. ಈ ಥರ ಏನಾದರೂ ಏಟ್ ಮಾಡ್ಕೊಂಬಿಟ್ರೆ ಸೊ ನನಗಂತೂ ತುಂಬಾ ಬೇಜಾರು. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಆ ನೋವಿಗೇನಾದರೂ ಜ್ವರ ಬಂದಿದೆಯಾ ಏನು ಅಂತ ಮಧ್ಯರಾತ್ರಿಯಲ್ಲಿ ಎದ್ದು ಎದ್ದು ಚೆಕ್ ಮಾಡ್ತಿದ್ದೆ. ಬಟ್ ಗಾಡ್ ಗ್ರೇಸ್ ಏನೂ ಆ ಥರ ಆಗಲಿಲ್ಲ. ಸೊ ಇವಳಿಗೊಂದು ಒಳ್ಳೆ ಬುದ್ಧಿ ಅಂತ ಹೇಳಿದ್ರೆ ಸ್ಕೂಲಿಂದ ಬಂದ ತಕ್ಷಣ ಸಾಕ್ಸ್ ಎಲ್ಲ ಬಿಚ್ಚಿಬಿಟ್ಟು ಸೊ ಈ ರೀತಿ ಕಾಲೆಲ್ಲ ವಾಶ್ ಮಾಡಿಕೊಂಡು ಮನೆಗೆ ಹೋಗ್ತಾಳೆ. ಸೊ ಅದೊಂದು ಒಳ್ಳೆ ಬುದ್ಧಿ ಕಲ್ತಿದ್ದಾಳೆ, ಅದು ಖುಷಿ ಆಯಿತು ನನಗೆ. ಅದಾದಮೇಲೆ ಇನ್ನೇನು ಎಕ್ಸಾಮು ಓದ್ಕೊ ಮಗನೇ ಅಂತ ಹೇಳಿದೆ. ಹಾಗಾಗಿ ಟೇಬಲ್ಸ್ನ ಬರೀತಾ ಇದ್ದಾಳೆ.
I mean end, so that I'm going to write the Next is 8 ones are.
Okay.
This is Huh.
You are going to practice? Practice ಮಾಡ್ತಿದ್ಯಾ?
Yeah, I'm going to practice.
Okay.
Because the exam is going on March 20, right? That's why.
Oral also?
7, 3, yeah.
Okay.
I'll tell. It's okay. Actually, I know 9 was easily to write.
How? How easy it is?
We should write 1 to 8, then we should write 8 to 1.
you should See the technique, girls. You should not, Raja. Middle ಅಲ್ಲಿ ಕೇಳಿದ್ರು ಹೇಳ್ಬೇಕು, ಆ ಥರ ಟೆಕ್ನಿಕ್ ಯೂಸ್ ಮಾಡಬಾರ್ದು.
Okay, mom.
So ಇನ್ನು ಮಧ್ಯಾಹ್ನ ಊಟಕ್ಕೆ ಇವತ್ತು ಅನ್ನ ಮತ್ತು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ದೆ. ನೈಟ್ಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ಆ ರೆಸಿಪಿ ನಿಮಗೆ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ ನಿಮ್ಗೆ ಬೇಕು ಅಂತ ಹೇಳಿದ್ರೆ. ಸೊ ಈಗ ಟೈಮ್ ಅದು 3:45 ಆಗಿದೆ. ನಾನು ಆದ್ಯ ರೆಡಿ ಆಗಿದ್ದೀವಿ. ಏನಂತ ಹೇಳಿದ್ರೆ, ಆದ್ಯ ಇವತ್ತು ಸ್ಯಾಟರ್ಡೆ ಅಲ್ವಾ, ಭರತನಾಟ್ಯ ಕ್ಲಾಸ್ ಇದೆ. ಹಾಗಾಗಿ ಭರತನಾಟ್ಯ ಕ್ಲಾಸ್ಗೆ ಕರ್ಕೊಂಡು ಹೋಗ್ಬೇಕು. ಇನ್ನೂ ಡ್ರೆಸ್ ಪಾಪ ಹೊಲ್ಸಿಲ್ಲ ನಾನು, ಹಳೇದು ಯಾವುದೋ ಇತ್ತು, ಅಂದರೆ ವೈಟದೇನೋ ಸ್ಕೂಲು ಫಂಕ್ಷನ್ಗಂತ ತೊಗೊಂಡಿದ್ದೆ. ಸೊ ಅದೇ ಹಾಕಿದ್ದೀನಿ. Because next month ಇವಳ್ದು ಬರ್ತಡೇ ಕೂಡ ಇದೆ. ಚಿಕ್ಕಪೇಟೆಗೆ ಹೋಗಿ ಕ್ಲಾತ್ ತೊಗೋಬೇಕು, ಆವಾಗ ತೊಗೊಂಬರೋಣ, ಅಲ್ಲಿ ಕಡಿಮೆ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇನ್ನೂ ಸ್ಟಿಚಿಂಗೇ ಹೊಲ್ಸಿಲ್ಲ ಭರತನಾಟ್ಯ ಡ್ರೆಸ್ಸು. ಆದ್ಯನಿಗೆ ಭರತನಾಟ್ಯ ಅಂದರೆ ಭರತನಾಟ್ಯ ಅಂತಲ್ಲ, ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ತುಂಬ ಹಠ ಮಾಡಿ ಅವ್ರ ಅಪ್ಪನ ಹತ್ರ ಸೇರಿಸ್ಕೊಂಡಿದ್ದಾಳೆ ಭರತನಾಟ್ಯ ಕ್ಲಾಸ್ಗೆ.
ನೆಕ್ಸ್ಟ್ ಇಯರ್ ನನ್ನ ಬರ್ತಡೇಗೆ ನಿಮ್ಮನ್ನೆಲ್ಲರೂ ಇನ್ವೈಟ್ ಮಾಡ್ತೀವಿ. ಪ್ಲೀಸ್ ಬಂದು ಜಾಯಿನ್ ಆಗಿ ಬರ್ತ್ಡೇ ಪಾರ್ಟಿಗೆ.
ಈವನ್ ಸಿಂಗಿಂಗ್ ಕ್ಲಾಸು ಇಷ್ಟ ಇವಳಿಗೆ, ಬಟ್ ನಿಯರ್ ಬೈ ಸಿಂಗಿಂಗ್ ಎಲ್ಲೂ ಇಲ್ಲ. ತುಂಬ ವಿಚಾರಿಸ್ದೆ ನಾನು ಸಿಂಗಿಂಗ್ ಕ್ಲಾಸ್ ಇದೆಯಾ ಅಂತ. ಸೊ ಎಲ್ಲೂ ಇಲ್ಲ ನಿಯರ್ ಬೈ. ಹಾಗಾಗಿ ಫಸ್ಟು ಡ್ಯಾನ್ಸ್ ಕ್ಲಾಸ್ಗೆ ಕರ್ಕೊಂಡು ಹೋಗಿ ಅದಾದಮೇಲೆ ನೋಡೋಣ, ಸಿಂಗಿಂಗ್ ಕ್ಲಾಸ್ ಇದ್ದರೆ ಆಮೇಲೆ ಜಾಯಿನ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಡ್ಯಾನ್ಸ್ ಕ್ಲಾಸ್ ಕಲೀಲಿ. Because ಮಕ್ಕಳಿಗೆ 2-3 ಅಂದರೆ ಸ್ಕೂಲ್ ಜೊತೆಗೆ ತುಂಬ ಪ್ರೆಷರ್ ಆಗಿಬಿಡುತ್ತೆ. ಸೊ ಸ್ಕೂಲ್ಗೆ ಬೆಳಗ್ಗೆ 8:15ಗೆ ಹೋದರೆ 3 o'clock ಬರ್ತಾಳೆ. ಅದಾದಮೇಲೆ ಹೋಮ್ವರ್ಕ್ ಗಿಮ್ವರ್ಕ್ ಇದ್ದರೆ ಮಾಡ್ಕೊತಾಳೆ. ಈ ಬ್ಯಾಚ್ ಬರೀ ನಾನು ವೀಕ್ಲಿ 2 ಟೈಮ್ಸ್ ಅಷ್ಟೇ, ಸ್ಯಾಟರ್ಡೆ ಸಂಡೇ ಬ್ಯಾಚಿಗೆ ಹಾಕಿದ್ದೀನಿ. ಸೊ ಅದಾದಮೇಲೆ ಶೂಟಿಂಗ್ ಇರುತ್ತೆ ಕೆಲವೊಂದು ಸರಿ. ಹಾಗಾಗಿ ಸದ್ಯಕ್ಕೆ ಇದು ಸಾಕು. ಥರ್ಡ್ ಸ್ಟ್ಯಾಂಡರ್ಡ್ಗೆ ಹೋದ್ಮೇಲೆ ಸೊ ನೋಡೋಣ, ಆವಾಗ ಬೇಕಾದರೆ ಸಿಂಗಿಂಗ್ ಕ್ಲಾಸ್ಗೆ ವಿಚಾರಿಸಿ ಹಾಕೋಣ ಅಂತ. ಸೊ ಈಗ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಮತ್ತೆ ನಾನು ಅಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡ್ತೀನಿ. Stay tune. So ಈಗ ನೋಡಿ, ಭರತನಾಟ್ಯ ಕ್ಲಾಸ್ಗೂ ಕೂಡ ರೀಚ್ ಆದ್ವಿ. ಇನ್ನೂ ಓಪನ್ ಮಾಡಿಲ್ಲ ಡೋರು. ಎಲ್ಲ ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಅದೇ ನಾವು ಕುತ್ಕೋ ಕುತ್ಕೋ ಅಂದರೆ ಅದು ಕುತ್ಕೊಳ್ಳೋದೇ ಇಲ್ಲ, ಅದೇ ತಲೆ ಅಲ್ಲಾಡಿಸ್ತಾ ಇದ್ದಾಳೆ. ಕುತ್ಕೋ ಮಗನ, ಇನ್ನೂ ಓಪನ್ ಆಗಿಲ್ಲ ಅಂತ ಹೇಳಿದೆ ಅಲ್ವಾ. ಸೊ ಅವಳಿಗೆ ಕುತ್ಕೊಳಕ್ಕೆ ರೆಡಿನೇ ಇಲ್ಲ. ಅವಳ ಫ್ರೆಂಡ್ ಯಾರೋ ಕುತ್ಕೊಂಡ್ಲು ಅಂತ ಆವಾಗ ನನ್ನ ಜೊತೆ ಬಂದು ಕುತ್ಕೊಂಡಿದ್ದಾಳೆ ನೋಡಿ.
ಸೊ ಇನ್ನು ಅರ್ಧ ಗಂಟೆ ಅಷ್ಟೇ ಕ್ಲಾಸ್ ಇರೋದು. ಇನ್ನು ಮತ್ತೆ ಹೋಗಿ ವಾಪಸ್ ಬಂದು ಕರ್ಕೊಂಬರೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತೀನಿ, ಅಲ್ಲೇ ವೆಯ್ಟ್ ಮಾಡಿ ಅದಾದಮೇಲೆ ಅವಳ ಕ್ಲಾಸ್ ಮುಗಿದ ಮೇಲೆ ಕರ್ಕೊಂಬರ್ತೀನಿ. ಸೊ ಮ್ಯಾಮ್ ಕೂಡ ಬಂದಿರಲಿಲ್ಲ. ಕೀ ಇಸ್ಕೊಂಬಂದು ಅಂದರೆ ಸ್ಟೂಡೆಂಟೇ ಓಪನ್ ಮಾಡಿದರು. ಸೊ ನೋಡಿ, ಇದೇ ಡ್ಯಾನ್ಸ್ ಕ್ಲಾಸ್ ಅವ್ರದ್ದು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಕೂಡ ಭರತನಾಟ್ಯಂ ಡ್ಯಾನ್ಸರ್ಸೇ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಇದಿರೋದು ಹೆಬ್ಬಾಳಲ್ಲಿ. ಸೊ ಯಾರಾದರೂ ಹೆಬ್ಬಾಳಲ್ಲಿ ಇರೋರು ವೀಡಿಯೋ ನೋಡ್ತಾ ಇದ್ದರೆ, ಸೊ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಬೇರೆ ಕ್ಲಾಸಸ್ಗೆಲ್ಲ ಕಂಪೇರ್ ಮಾಡಿದ್ರೆ ಸೊ ಫೀಸ್ ಕೂಡ ತುಂಬಾ ಕಡಿಮೆ ಇದೆ. ಬೇಕು ಅಂದರೆ ಕಮೆಂಟ್ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.